ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾರಿಕಾಂಬಾ ದೇವಾಲಯದಲ್ಲಿ ಭಕ್ತಾದಿಗಳೇ ಪೂಜಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಭಕ್ತರು ನೀಡುವ ಕಾಣಿಕೆಗಳಿಂದ ಟ್ರಸ್ಟ್ ಮೂಲಕ ಗ್ರಾಮದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಸುಮಾರು ಐನೂರು ವರ್ಷಗಳ ಹಿಂದೆ ಮಾಲೂರಿನ ಮಧ್ಯಭಾಗದಲ್ಲಿರುವ ಗಜಗೊಂಡಲ ಬಾವಿಯೊಂದರಲ್ಲಿ ಸಿಕ್ಕಿದಂತಹ ಕಲ್ಲಿನ ಎರಡು ಮಾರಿಕಾಂಬೆಯ ವಿಗ್ರಹಗಳಿಗೆ ಅಂದಿನ ಪಾಳೆಗಾರರು ದೇವಾಲಯ ನಿರ್ಮಿಸಿದ್ದರು. ಈ ಮಾರಿಕಾಂಬ ದೇಗುಲಕ್ಕೆ ಬಾಗಿಲಿಲ್ಲ, ಪೂಜೆ ಮಾಡಲು ಅರ್ಚಕರು ಇಲ್ಲ. ಭಕ್ತರೇ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಪ್ರತಿದಿನ ಭಕ್ತರೇ ಈ ದೇವಿಗೆ ಪೂಜೆ ಸಲ್ಲಿಸುತ್ತಾರೆ. ಅವರ ಕೋರಿಕೆಯೇ ಮಂತ್ರ, ಬೇಡಿಕೆಗಳೇ ಅರ್ಚನೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಇಲ್ಲಿ ಪೂಜೆ ನಡೆಯುತ್ತದೆ. ಈ ದೇಗುಲಕ್ಕೆ ಬರುವವರಲ್ಲಿ ಯಾವುದೇ ಭೇದಭಾವವಿಲ್ಲ. ಶ್ರೀಮಂತರು, ಬಡವರು, ಹಿಂದೂಗಳು, ಮುಸ್ಲಿಮರು ಎಂಬ ಯಾವುದೇ ತಾರತಮ್ಯವಿಲ್ಲದೆ ಬಂದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ಮುಸ್ಲಿಂ ಸಮುದಾಯದವರು ಕೂಡ ಈ ದೇವರಿಗೆ ಹರಕೆ ಹೊತ್ತಿಕೊಳ್ಳುತ್ತಾರೆ. ದೇವಸ್ಥಾನಕ್ಕೆ ಆಂಧ್ರಪ್ರದೇಶ, ತಮಿಳುನಾಡು ಸೇರಿದಂತೆ ನೆರೆ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಾರೆ. ಭಕ್ತರು ನೀಡುವ ಕಾಣಿಕೆ ಹಣದಿಂದ ಪ್ರತಿನಿತ್ಯ ಅನ್ನದಾಸೋಹ ನಡೆಸಲಾಗುತ್ತದೆ. ಅಲ್ಲದೆ ಶಿಕ್ಷಣದ ಮಹತ್ವ ಅರಿತಿರುವ ಇಲ್ಲಿನ ಭಕ್ತಾದಿಗಳು ನಗರದ ಕುಂಬಾರಪೇಟೆಯ ಪ್ರಾಥಮಿಕ ಶಾಲೆ ಅಭಿವೃದ್ಧಿ ಮಾಡಿಸಿ ಮಕ್ಕಳಿಗೆ ಗುಣಮಟ್ಟದ ಆಹಾರ ಮತ್ತು ಶಿಕ್ಷಣ ಕಲ್ಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತಾರೆ. ಶಾಲೆಯಲ್ಲಿ ಅಡಿಗೆ ಮನೆ, ನಾಲ್ಕು ಕೊಠಡಿಗಳು ಸೇರಿದಂತೆ ಮಕ್ಕಳಿಗೆ ಅಗತ್ಯದ ಪರಿಕರಗಳನ್ನು ನೀಡಲಾಗಿದೆ. ದೂರದರ್ಶನದೊಂದಿಗೆ ಮಾರಿಕಾಂಬಾ ಟ್ರಸ್ಟ್ ನಿರ್ದೇಶಕ ಮಂಜು, ದೇವಾಲಯಕ್ಕೆ ಆಗಮಿಸುವ ಭಕ್ತರು ನೀಡುವ ಕಾಣಿಕೆಯಿಂದ ಗ್ರಾಮದ ಅಭಿವೃದ್ಧಿ ಮಾಡಲಾಗುತ್ತಿದೆ. ಸಾರ್ವಜನಿಕರಿಗೆ ಊಟ, ಔಷಧಿ ಸೇರಿದಂತೆ ಇತರೆ ಅಗತ್ಯ ವಸ್ತುಗಳನ್ನು ಟ್ರಸ್ಟ್ ವತಿಯಿಂದ ಪೂರೈಸಲಾಗಿದೆ ಎಂದರು.
ಹಾಕುವಂಥ ಒಂದು ಕಾಣಿಕೆಯಿಂದ ಅಭಿವೃದ್ಧಿ ಕಾರ್ಯಗಳು ಬಡ ಮಕ್ಕಳಿಗೆ ಓದೋಕ್ಕೆ, ಬಡ ರೋಗಿಗಳಿಗೆ ಎಲ್ರಿಗೂ ಸಹ ಒಂದು ದೇವಾಲಯದಿಂದ ಧನ ಸಹಾಯನ ಮಾಡ್ತಾ ಇದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆ, ಪೊಲೀಸ್ ಇಲಾಖೆ, ಕೆ ಇ ಬಿ ಇಲಾಖೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ನಮ್ಮ ಒಂದು ದೇವಾಲಯದಿಂದ ಮಾಡಿದ್ದೇವೆ.
ಶಾಲೆಯ ಮುಖ್ಯೋಪಾಧ್ಯಾಯರಾದ ಆಶಾ, ಶಾಲೆಗೆ ಮಾರಿಕಾಂಬಾ ಟ್ರಸ್ಟ್ ವತಿಯಿಂದ ನೂತನ ಅಡುಗೆ ಮನೆ ಹಾಗೂ ತರಗತಿ ಕೊಠಡಿಗಳನ್ನು ನಿರ್ಮಿಸಿದ್ದು, ವಿದ್ಯಾರ್ಥಿಗಳು ಆಸಕ್ತಿಯಿಂದ ಶಾಲೆಗೆ ಆಗಮಿಸಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಮಕ್ಕಳಿಗೆ ಡೆಸ್ಕ್ಗಳು ಒಂದು ನಲವತ್ತು ಡೆಸ್ಕ್ಗಳನ್ನು ಸಹ ಅವರು ನಮಗೆ ಇಲ್ಲಿ ಸ್ಪಾನ್ಸರ್ ಮಾಡಿದ್ರು. ಶಾಲೆಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತೀವಿ ಅಂತ ಭರವಸೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಒಂದು ಒಂದು ಹಾಕಿದ ಒಂದು ಈ ಕಟ್ಟಡ, ಒಂದು ನೂತನ ಕಟ್ಟಡ ನಿರ್ಮಾಣದಿಂದ ನಮ್ಮ ಒಂದು ಸರ್ಕಾರಿ ಶಾಲೆಗೆ ಮಕ್ಕಳ ಒಂದು ದಾಖಲಾತಿಯೂ ಸಹ ಹೆಚ್ಚಾಗಿ ಆಗ್ತಾ ಇದೆ.
ವ್ಯಾಪಾರಸ್ಥರಾದ ಶ್ರೀರಾಮಪ್ಪ, ಪ್ರತಿದಿನ ನೂರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಇದು ಇಲ್ಲಿನ ಧಾರ್ಮಿಕ ಸಂಸ್ಕೃತಿಯಾಗಿದೆ. ಸ್ಥಳೀಯ ನಿವಾಸಿಗಳಿಗೆ ಆರ್ಥಿಕ ಸಹಕಾರವಾಗಿದೆ ಎಂದು ತಿಳಿಸಿದರು.
ಪೂಜೆಗಳು ಮಾತ್ರ ಐನೂರು ಬರೋಂಗಿಲ್ಲ ಇಲ್ಲಿ. ಅಭಿಷೇಕ ಮಾಡೋಂಗಿದ್ರೆ ಐನೂರು, ದಿನಕ್ಕೆ ಎರಡು ಅಭಿಷೇಕ ಅಷ್ಟೇ. ರಾತ್ರಿ ಏಳುವರೆಗೆ ಮ ಇದು ಮಹಾಮಂಗಳಾರತಿ, ಹಾಲು ಮೊಸರೆಲ್ಲ ಜನಗಳು ತಂದು ಕೊಡ್ತಾರೆ. ಒಂದು ಇಪ್ಪತ್ತು ಲೀಟ್ರ್ ಹಾಲು ಮೊಸರು ಹಾಕ್ತಾರೆ. ಆಮೇಲೆ ಯಾವ ಭಕ್ತಿಯಾಗಿ ಇರೋರೆಲ್ಲ ನಿಂಬೆಕಾಯಿ ದೀಪ, ತಂಬಿಟ್ಟು ದೀಪ ಅದೆಲ್ಲ ಮಾಡ್ತಾರೆ.
ತಹಶೀಲ್ದಾರ್ ರೂಪ, ದೇವಾಲಯಕ್ಕೆ ಬರುವ ಭಕ್ತಾದಿಗಳು ಧನ್ಯತಾ ಭಾವದಿಂದ ಪೂಜೆ ಸಲ್ಲಿಸಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ ಎಂದರು.
ಗ್ರಾಮ ದೇವತೆಯಾದಂತಹ ಮಾರಿಕಾಂಬ ದೇವಾಲಯಕ್ಕೆ ಇವತ್ತು ಭೇಟಿ ನೋಡಿದಾಗ ಒಂದು ಸಕಾರಾತ್ಮಕ ಮನೋಭಾವನೆ ನನ್ನಲ್ಲಿ ಮೂಡಿದೆ. ಜನತೆಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಏನು ಈ ತಾಲೂಕಿನ ಬಗ್ಗೆ ನನಗೆ ಕಾಲಿಡಬೇಕಾದ್ರೆ ಕೇಳುವಲ್ಪಟ್ಟಿತು, ಅದನ್ನ ಸಕಾರಾತ್ಮಕದ ಎಡೆಗೆ ನಾನು ಒಯ್ಯೋದಕ್ಕೆ ಒಂದು ಧಾರ್ಮಿಕವಾದ ಒಂದು ಬೆಂಬಲನ ಈ ದೇವತೆ ನನಗೆ ನೀಡಲಿ.
ವಿದ್ಯಾರ್ಥಿನಿ ದಿವ್ಯಾ, ಟ್ರಸ್ಟ್ ವತಿಯಿಂದ ಶಾಲೆಗೆ ನೂತನ ಕೊಠಡಿಗಳನ್ನು ನಿರ್ಮಿಸಿದ್ದು, ಮಳೆಗಾಲದಲ್ಲಿ ಶಾಲೆಯಲ್ಲಿ ಅಧ್ಯಯನ ಮಾಡಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಈಗ ನಾವು ತುಂಬ ಚೆನ್ನಾಗಿ ಕಲೀತಾ ಇದ್ದೀವಿ. ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸಸ್ ಎಲ್ಲ ನಡೀತಾ ಇದೆ. ನಮಗೂ ಸ್ವಲ್ಪ ಆಸಕ್ತಿ ಬಂದಿದೆ. ತುಂಬ ಖುಷಿಯಾಗಿದೆ.
ಮಾರಿಕಾಂಬ ದೇವಸ್ಥಾನ ಟ್ರಸ್ಟ್ ಸದಸ್ಯರು ಸಾಮಾಜಿಕ ಕಳಕಳಿಯ ಕೆಲಸಗಳನ್ನು ಕೈಗೆತ್ತಿಕೊಂಡು ಸಮಾಜದ ಒಳಿತಿಗೆ ಶ್ರಮಿಸುತ್ತಿರುವುದು ಮಾದರಿಯಾಗಿದೆ.